Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. ಯೋಗದಿಂದ ರೋಗಮುಕ್ತ ಸಮಾಜ ನಿರ್ಮಾಣ ಸಾಧ್ಯ. ಈ ನಿಟ್ಟಿನಲ್ಲಿ ಆರೋಗ್ಯಕ್ಕೆ ಸಹಕಾರಿಯಾದ ಯೋಗಾಭ್ಯಾಸ ರೂಢಿಸಿಕೊಳ್ಳಿ ಎಂದು ಬಸವಲಿಂಗೇಶ್ವರ shivcharya ಸ್ವಾಮೀಜಿಗಳು ಹೇಳಿದರು. ಬಸವಲಿಂಗೇಶ್ವರ ಯೋಗ ತರಬೇತಿ ಕೇಂದ್ರದ ವತಿಯಿಂದ yalburaga ತಾಲೂಕಿನ ಪ್ರತಿ ಶಾಲೆಗಳಿಗೆ ಯೋಗ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು yalburaga ತಾಲೂಕಿನ ಬಳೋಟ್ಗಿ ಗ್ರಾಮದ ಶ್ರೀ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಶ್ರೀ ಯೋಗ ಬ್ರಹ್ಮ ಗುರುಬಸವ ಲಿಂಗೇಶ್ವರ shivcharya ಮಹಾಸ್ವಾಮೀಜಿಗಳ ಅಮೃತ ಹಸ್ತದಿಂದ ಸಸಿಗೆ ನೀರು ಹಾಕುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿದ್ದ ಪರಮ ಪೂಜ್ಯರು ತಮ್ಮ ಆಶೀರ್ವಚನದಲ್ಲಿ ಗ್ರಾಮದ ಸಕಲ ಸದ್ಭಕ್ತರಿಗೆ ಯೋಗದ ಕಡೆ ನಮ್ಮೆಲ್ಲರ ನಡೆ ಇರಬೇಕೆಂದು ಕರೆ ನೀಡಿ, ಯೋಗ ಮಾಡುವುದರಿಂದ ಸಕಲ ರೋಗಗಳಿಂದ ಮುಕ್ತಿ ಹೊಂದಬಹುದು. ಪ್ರತಿಯೊಬ್ಬರು ಪ್ರತಿನಿತ್ಯ ಕನಿಷ್ಠ 1 ಗಂಟೆಯಾದರೂ ಯೋಗವನ್ನು ಮಾಡಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ಸಂಕಲ್ಪ ಮಾಡಬೇಕು. ಈಗಿನ ಕಾಲದಲ್ಲಿ ಮಿಷನರಿ ಹಾವಳಿಯಿಂದ ಶ್ರಮದಾನ ಕಡಿಮೆ ಆಗಿರುವುದರಿಂದ ರೋಗಗಳು ಹೆಚ್ಚಾಗಿವೆ. ಹಾಗಾಗಿ ನಮ್ಮ ದೇಹವನ್ನು ದಂಡಿಸಿ ಯೋಗ, ಪ್ರಾಣಾಯಾಮ, ಧ್ಯಾನ ಮಾಡುವುದು ಅನಿವಾರ್ಯ ಆಗಿದೆ ಎಂದು ಹೇಳಿದರು.
ಯೋಗವನ್ನು ಮಾಡಿ ರೋಗಮುಕ್ತರಾಗಬೇಕು. ಯಾಕಂತಂದರೆ ಈ ಒಂದು ಪ್ರತಿಯೊಂದು ಶಾಲೆಯಲ್ಲಿ ಕಡ್ಡಾಯವಾಗಿ ಯೋಗ ಮಾಡಬೇಕು ಅನ್ನುವಂಥದ್ದನ್ನು ಜಾರಿಗೊಳಿಸ್ಯಾರ ಮೋದಿಯವರು. ಅದಕ್ಕೆ ಒಂದು ಕ್ಲಾಸ್ ಅದಕ್ಕಾಗಿ ಮೀಸಲಾಗಿರ್ಬೇಕು ಅನ್ನೋದನ್ನು ಜಾರಿಗೊಳಿಸ್ಯಾರ. ಅದಕ್ಕೆ ಅದರ ನಿಮಿತ್ತವಾಗಿ ಯೋಗ ಶಿಕ್ಷಕರು ನೇಮಕಾತಿಯನ್ನು ಮಾಡ್ಕೊಳ್ತಾರೆ. ಆದ್ರೆ ಸ್ವಲ್ಪ ವಿಳಂಬ ಆಗೈತಿ. ಅದಕ್ಕೆ ಪೂರ್ವಭಾವಿಯಾಗಿ ನಮ್ಮ ಉಮೇಶ್ ಕುಂಬಾರ ಅವರು ಹೇಳ್ಕೊಡ್ತಾರೆ. ಅದನ್ನು ಪ್ರತಿನಿತ್ಯವೂ ಅದನ್ನು ಆಲಿಸಿ ಪಾಲಿಸಿ ಅವರಿಗೆ ಸಹಕಾರ ಮಾಡಬೇಕು ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮಲ್ಲಪ್ಪರ ಆದಿಯಾಗಿ ಶರಣಪ್ಪರು ಇರ್ಬೋದು, ಪ್ರತಿಯೊಬ್ಬರು ಏನಪ್ಪ ಅಂತಂದ್ರೆ ಸ್ವಾಮಿಗಳಾಗ್ಬೋದು, ಎಲ್ಲರೂ ಏನಪ್ಪ ಅಂತಂದ್ರೆ ಗುರುಗಳಾಗಿರ್ಬೋದು. ಏನಪ್ಪ ಅಂತಂದ್ರೆ ಈ ಒಂದು ಕಾರ್ಯಕ್ರಮವನ್ನು ಒಂದು ಅಚ್ಚುಕಟ್ಟಾಗಿ ಒಂದು ನಿರೂಪಣೆ ಮಾಡಿ ಈ ಒಂದು ಗೌರವ ತಂದುಕೊಟ್ಟಾರ. ಒಂದು ಏನಪ್ಪ ಅಂದ್ರೆ ಆದರ ಆತಿಥ್ಯವನ್ನು ಕಂಡಾರ, ನಮ್ಮ ಪ್ರೀತಿಯನ್ನು ಕಂಡಾರ. ನಮ್ಮ ಖಾದರ್ ಸರ್ ಇರ್ಬೋದು, ನಮ್ಮ ಶರಣಪ್ಪ ಅವ್ರು ಇರ್ಬೋದು, ನಮ್ಮ ಪ್ರತಿಯೊಬ್ಬರು ನಮ್ಮ ಇವರು ದೊಡ್ಡಬಸಪ್ಪರು ಇರ್ಬೋದು. ಕೆಲವರು ದೊಡ್ಡಬಸಪ್ಪರ ಸಹಕಾರ ಇದೆಲ್ಲ ಪ್ರಚಾರ ಆಗ್ತದೆ. ಆ ಕಾರಣ ಯಾವ್ದಪ್ಪ ಅಂದ್ರೆ ನಮ್ಮ ದೊಡ್ಡಬಸಪ್ಪರು ಯೋಗ ಮಠದ ಬಗ್ಗೆ ಆಗಲಿ, ಯೋಗದ ಬಗ್ಗೆ ಆಗಲಿ ಪ್ರತಿಯೊಂದು ಕೂಡ ನಮ್ಮ ಒಂದು ಮಾಧ್ಯಮದಲ್ಲಿ ಪ್ರಚಾರ ಮಾಡಿ ಒಂದು ಹೆಚ್ಚಿನ ರೀತಿಯಲ್ಲಿ ಒಂದು ಸಹಕಾರ ತೋರಿಸ್ಯಾರ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ನಮ್ಮ ಯೋಗ ಶಿಬಿರಾರ್ಥಿಗಳು ನಮ್ಮ ವತಿಯಿಂದ ಹೆಣ್ಮಕ್ಳು ಬರೋದಿದ್ರು, ಆದ್ರೆ ನಮ್ಮ ಗಾಡಿ ಫುಲ್ ಆಗುತ್ತೆ ಬೇಡ ಅಂತ ನಾವು ಗಂಡ್ಮಕ್ಳು ಅವ್ರು ತಿಳಿಸಿಕೊಂಡು ಅವ್ರಿಗೆ ಹೇಳಿದ್ವಿ. ಅಲ್ಲಿ ಬಿಟ್ಟಂದ್ರೆ ನಾಳೆ ಇಲ್ಲೇ ಮಾಡ್ತೀವಿ ನಾವು ಅಂತಂದು ಹೇಳಿ. ಅದಕ್ಕೆ ತಾವೆಲ್ಲರೂ ಈ ಸಹಾಯ ಸಹಕಾರ ಮಾಡೋದಕ್ಕೆ ತಮಗೆಲ್ಲರಿಗೂ ಆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಕೊಡಲಿ. ಪ್ರತಿಯೊಂದು ಈ ಗ್ರಾಮಕ್ಕೆ ಸಾವು ಬರ್ತಂದ್ರೆ ಭಾಳ ಗೌರವ ಕಾಣುವಂಥ ಗ್ರಾಮ ಇದು ಬೋಟಿ ಗ್ರಾಮ. ಅದರಲ್ಲಿ ಎಲ್ಲ ಹಿರಿಯರು ಕೂಡ ಒಂದಾಗಿ ಚೆಂದಾಗಿ ಒಂದು ಕಾರ್ಯಕ್ರಮವನ್ನು ಈ ಗ್ರಾಮದಲ್ಲಿ 3-4 ಕಾರ್ಯಕ್ರಮ ಮಾಡ್ತಾ ಈ ಮಾಡುವಂಥ ಈ ಕಾರ್ಯಕ್ರಮದಲ್ಲಿ ಎಲ್ಲ ಪ್ರತಿಯೊಬ್ಬರು ಯಾವುದೇ ಒಂದು ಕಾರ್ಯಕ್ರಮ ಮಾಡಲಿ, ಯಾವುದೇ ಮಠದ ಮಾನ್ಯಗಳಿರ್ಬೋದು, ಆ ಕಡೆ ಚೀರಪ್ಪ ಉಚ್ಚಿರೇಶ್ವರ ಇರ್ಬೋದು, ಪ್ರತಿಯೊಂದು ಕಾರ್ಯಕ್ರಮ ಎಲ್ಲರೂ ಅಚ್ಚುಕಟ್ಟಾಗಿ ನಮ್ಮದು ನಮ್ಮ ಗ್ರಾಮದ ಒಳಿತಿಗೋಸ್ಕರ ಮಾಡುವ ಒಂದು ಕಾರ್ಯಕ್ರಮ ಅಂತ ಎಲ್ಲರೂ ಸಹಾಯ ಸಹಕಾರ ಮಾಡೋ ಮುಖಾಂತರ ಮೆರುಗನ್ನು ತಂದುಕೊಟ್ಟಾರೆ. ಇದು ಕೂಡ ಎಲ್ಲರೂ ಸಹಾಯ ಸಹಕಾರ ಮಾಡ್ಯಾರ. ಅವರೆಲ್ಲರಿಗೂ ಭಗವಂತ ಆಯುರ ಆರೋಗ್ಯ ಸಿರಿ ಸಂಪತ್ತನ್ನು ಕೊಟ್ಟು ಕಳಿಸ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ.
ಅದರ ನಿಮಿತ್ತವಾಗಿ ನಿಮ್ಮೂರಿನ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮವನ್ನು ಮಾಡಬೇಕೆಂಬ ಅವರ ಸಂಕಲ್ಪದಂತೆ ನಮ್ಮ ಕರೆಗೆ ಸ್ಪಂದಿಸಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತಹ ಊರಿನ ಸಮಸ್ತ ಗುರು ಹಿರಿಯರೆಲ್ಲರಿಗೂ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಆ ಭಗವಂತ ನಿಮ್ಮೆಲ್ಲರಿಗೂ ಕಾಪಾಡಲಿ ಎಂದು ಹಾರೈಸುತ್ತೇನೆ. ಹಾಗೂ yalburaga ತಾಲೂಕಿನ ಎಲ್ಲ ಶಾಲೆಯ ಶಿಕ್ಷಕರು, ಸಿಬ್ಬಂದಿಯ ವರ್ಗದವರು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವುದಕ್ಕೆ ನಿಮ್ಮೆಲ್ಲರ ಸಹಾಯ ಸಹಕಾರ ನೀಡಬೇಕೆಂದು ಮನವಿ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಊರಿನ ಹಿರಿಯರಾದಂಥ ಅಂದಯ್ಯ ಹಿರೇಮಠ್, ಅರಳಯ್ಯ ಹಿರೇಮಠ್, ಶರಣಪ್ಪ ದುದ್ಗಲ್, ಮಲ್ಲಪ್ಪ ಗೂಗೇರಿ, ಬಸಪ್ಪ ಗೂಗೇರಿ, ಶಶಿಧರ್ ಗಾಣಿಗೇರ್, ಶರಣಪ್ಪ ಚುರ್ಚಿ ಹಾಳ್, ನಿಂಗಪ್ಪ ಕುಂಬಾರ್, ಸಂಗಪ್ಪ ವಣಗೇರಿ, ಬಸವರಾಜ್ ವಣಗೇರಿ, ವೀರಣಪ್ಪ ಹೂಗಾರ್, ಬಸವಲಿಂಗೇಶ್ವರ ಯೋಗ ಕೇಂದ್ರದ ಸದಸ್ಯರಾದ ದೊಡ್ಡಬಸಪ್ಪ ಹಕ್ಕಾರಿ, ಖಾದರ್ ಭಾಷಾ ಶಿಕ್ಷಕರು ಶರಣಪ್ಪ ಅರಗಂಜಿ, ಮುತ್ತಪ್ಪ ವೀರೇಶ್, ಉಮೇಶ್ ಕುಂಬಾರ್ ಮತ್ತು ಊರಿನ ಗುರು ಹಿರಿಯರು, ಮಕ್ಕಳು ಭಾಗವಹಿಸಿದರು.